ನಮ್ಮ ಕಿಡ್ನಿ, ಲಿವರ್, ಹೃದಯ, ಮೆದುಳು, ನರಗಳ ವ್ಯವಸ್ಥೆ, ಹಾರ್ಮೋನ್ಸ್ಗಳ ವ್ಯವಸ್ಥೆ ಇವೆಲ್ಲ ಹಾಳಾಗಲಿಕ್ಕೆ, ಇಂಥವೆಲ್ಲ ರೋಗಗಳು ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಹತ್ತು ಕೆಟ್ಟ ಆಹಾರಗಳು ಯಾವುದು ಅನ್ನೋದನ್ನು ನೋಡೋಣ. ಈ ಹತ್ತು ಆಹಾರಗಳೇ ನಮ್ಮ ಆರೋಗ್ಯವನ್ನ ಸರ್ವನಾಶ ಮಾಡ್ತಾ ಇದ್ದಾವೆ. ಈ ಫಾಸ್ಟ್ ಫುಡ್ಡು ಮತ್ತು ಜಂಕ್ ಫುಡ್ಗಳನ್ನು ಯಾರು ತಿಂತಾರೆ ಅದು ಸಂಪೂರ್ಣವಾಗಿ ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಹಾಳು ಮಾಡ್ತದೆ. ಈಗ ಪ್ರತಿ ದಿವಸ ಕೆಲವರು ಚಿಪ್ಸ್ ಮಾಡ್ತಾ ಇರ್ತಾರೆ, ಬಜ್ಜಿ ಬೋಂಡ ಮಾಡ್ತಿರ್ತಾರೆ, ಪೂರಿ ಮಾಡ್ತಿರ್ತಾರೆ. ಪ್ರತಿ ದಿವಸ ಫ್ರೆಶ್ ಆಗಿ ಎಣ್ಣೆಯನ್ನು ಹಾಕಿ ಅವ್ರು ಕರಿಯಕ್ಕಾಗಲ್ಲ. ಕೋಲ್ಡ್ ಡ್ರಿಂಕ್ಸ್ ಅಂತ, ಸಾಫ್ಟ್ ಡ್ರಿಂಕ್ಸ್ ಅಂತ ಹೇಳ್ತಾರೆ ನೋಡಿ. ಅವ್ಯಾವ ಸೀಮೆ ಸಾಫ್ಟ್ ಡ್ರಿಂಕ್ಸು, ಕೋಲ್ಡ್ ಡ್ರಿಂಕ್ಸು ನನಗಂತೂ ಗೊತ್ತಾಗ್ತಾ ಇಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಕಿಡ್ನಿ, ಲಿವರ್, ಹೃದಯ, ಮೆದುಳು, ನರಗಳ ವ್ಯವಸ್ಥೆ, ಹಾರ್ಮೋನ್ಸ್ಗಳ ವ್ಯವಸ್ಥೆ ಇವೆಲ್ಲ ಹಾಳಾಗಲಿಕ್ಕೆ, ಮುಖ್ಯವಾಗಿ ಇವೆಲ್ಲ ಹಾಳಾಗಿ ನಮ್ಮ ಸಂಪೂರ್ಣ ಆರೋಗ್ಯದಲ್ಲಿ ಗುಣವಾಗದ ಭಯಾನಕ ರೋಗಗಳು ಬರಲಿಕ್ಕೆ, ಕ್ಯಾನ್ಸರ್ ಅಂತ ಮಾರಣಾಂತಿಕ ರೋಗಗಳಿಂದ ಹಿಡಿದು ಭಯಾನಕವಾಗಿರ್ತಕ್ಕಂಥ ಜೀವನ ಪರ್ಯಂತ ಕಾಡ್ತಕ್ಕಂಥ ಸಂಧಿವಾತ, ಹಲವಾರು ಚರ್ಮ ರೋಗಗಳು, ಬಿ ಪಿ, ಶುಗರು, ಥೈರಾಯ್ಡು ಇಂಥವೆಲ್ಲ ರೋಗಗಳು ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಹತ್ತು ಕೆಟ್ಟ ಆಹಾರಗಳು ಯಾವುದು ಅನ್ನೋದನ್ನು ನೋಡೋಣ. ಈ ಹತ್ತು ಆಹಾರಗಳೇ ನಮ್ಮ ಆರೋಗ್ಯವನ್ನ ಸರ್ವನಾಶ ಮಾಡ್ತಾ ಇದ್ದಾವೆ. ಆ ಹತ್ತು ಆಹಾರಗಳು, ಕೆಟ್ಟ ಆಹಾರಗಳು ಯಾವುದು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದು ಫಾಸ್ಟ್ ಫುಡ್ ಮತ್ತು ಜಂಕ್ ಫುಡ್. ಈ ಫಾಸ್ಟ್ ಫುಡ್ಡು ಮತ್ತು ಜಂಕ್ ಫುಡ್ಗಳನ್ನು ಯಾರು ತಿಂತಾರೆ ಅದು ಸಂಪೂರ್ಣವಾಗಿ ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಹಾಳು ಮಾಡ್ತದೆ. ಎರಡನೇದು, ಹೊರಗಡೆ ಪದೇ ಪದೇ ಅದೇ ಎಣ್ಣೆಯಲ್ಲಿ ಕರಿತಾ ಇರ್ತಾರೆ, ಹೊರಗಡೆ ಕರೆದಿರ್ತಕ್ಕಂಥ ಪದಾರ್ಥಗಳು. ಈಗ ಪ್ರತಿ ದಿವಸ ಕೆಲವರು ಚಿಪ್ಸ್ ಮಾಡ್ತಾ ಇರ್ತಾರೆ, ಬಜ್ಜಿ ಬೋಂಡ ಮಾಡ್ತಿರ್ತಾರೆ, ಪೂರಿ ಮಾಡ್ತಿರ್ತಾರೆ. ಪ್ರತಿ ದಿವಸ ಫ್ರೆಶ್ ಆಗಿ ಎಣ್ಣೆಯನ್ನು ಹಾಕಿ ಅವ್ರು ಕರಿಯಕ್ಕಾಗಲ್ಲ, ಫ್ರೈ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಪ್ರತಿ ದಿವಸ ಫ್ರೆಶ್ ಆಗಿ ಹಾಕಿ. ಅವ್ರೇನ್ ಮಾಡ್ತಾರೆ, ಒಂದು ದಿವಸ ಬಳಸಿರೋದನ್ನೇ ಅದೇ ಎಣ್ಣೆನ ಪದೇ ಪದೇ ಬಿಸಿ ಮಾಡ್ತಾರೆ. ಆ ಅಡುಗೆ ಎಣ್ಣೆ ಮೊದಲೇ ರಿಫೈನ್ಡ್ ಆಯಿಲ್ ಇರ್ತದೆ, ರಿಫೈನ್ಡ್ ಆಯಿಲು ಹೇಳ್ತೇನೆ, ಅದನ್ನ ಪದೇ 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 ಬಿಸಿ ಮಾಡಿದಾಗ ಅದು ಕ್ಯಾನ್ಸರ್ಗೆ ಮೂಲ ಕಾರಣ. ಸಣ್ಣ ವಯಸ್ಸಿನ ಮಕ್ಕಳಿಗೆ ಇತ್ತೀಚೆಗೆ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ.
ಭಾರತದಲ್ಲಿ ಪ್ರತಿ ವರ್ಷ ಐದು ಲಕ್ಷಕ್ಕೂ ಹೆಚ್ಚು ಮಕ್ಕಳಿಗೆ ಕ್ಯಾನ್ಸರ್ ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣನೇ ಈ ಹತ್ತು ಫುಡ್ಗಳು. ಅದರಲ್ಲಿ ಎರಡನೇದು ಯಾವುದು ಅಂತ ಹೇಳ್ತಾ ಇದ್ದೀನಿ, ಈ ಪದೇ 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 ಬಿಸಿಯಾಗಿ ಕರೆದಿರ್ತಕ್ಕಂಥ ಎಣ್ಣೆಯಲ್ಲಿ ಪದೇ ಪದೇ ಫ್ರೈ ಮಾಡಿರ್ತಕ್ಕಂಥ ಎಣ್ಣೆಯಲ್ಲಿ ಫ್ರೈ ಮಾಡ್ತಕ್ಕಂಥ ಆ ಒಂದು ಪದಾರ್ಥಗಳನ್ನು ತಿನ್ನೋದು. ಒಂದನೇದ್ದು ಫಾಸ್ಟ್ ಫುಡ್, ಜಂಕ್ ಫುಡ್ಡು. ಎರಡನೇದ್ದು ಹೊರಗಡೆ ಕರೆದಿರ್ತಕ್ಕಂಥ ಎಣ್ಣೆಯಲ್ಲೇ ಪದೇ ಪದೇ ಕರೆದಿರ್ತಕ್ಕಂಥ ಆ ಒಂದು ಪದಾರ್ಥಗಳನ್ನು ತಿನ್ನೋದು. ಮೂರನೇದು ಈ ಕೋಲ್ಡ್ ಡ್ರಿಂಕ್ಸ್ ಅಂತ, ಸಾಫ್ಟ್ ಡ್ರಿಂಕ್ಸ್ ಅಂತ ಹೇಳ್ತಾರೆ ನೋಡಿ. ಅವ್ಯಾವ ಸೀಮೆ ಸಾಫ್ಟ್ ಡ್ರಿಂಕ್ಸು ಕೋಲ್ಡ್ ಡ್ರಿಂಕ್ಸು ನನಗಂತೂ ಗೊತ್ತಾಗ್ತಾ ಇಲ್ಲ. ಅದರಲ್ಲಿರೋದು ಭಯಾನಕವಾಗಿರ್ತಕ್ಕಂಥ ಪ್ರಿಸರ್ವೇಟಿವ್ಸ್ಗಳು ಮತ್ತು ಕೆಮಿಕಲ್ಸ್ಗಳು. ಅದರ ಜೊತೆಗೆ ಅದರಲ್ಲಿ ಹೆಚ್ಚು ಸಕ್ಕರೆ ಸುರಿದಿರ್ತಾರೆ, ಕಾರ್ಬನ್ ಡೈಆಕ್ಸೈಡ್ ಇರ್ತದೆ. ಅದು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತಾ ಇರ್ತಕ್ಕಂಥ ಒಂದು ಕೆಟ್ಟ ವಿಷ ಅಂತ ಹೇಳ್ಬೋದು. ಯಾವುದು? Soft drinks. ಅದಕ್ಕೆ ಸಾಫ್ಟ್ ಡ್ರಿಂಕ್ಸ್ ಅಂತ ಸಾಫ್ಟ್ ಡ್ರಿಂಕ್ಸ್ ಅಂತ ಹೆಸರಿಟ್ಟಿದ್ದಾರೆ. ಯಾರು ಪುಣ್ಯಾತ್ಮರು ಇಟ್ಟಿದ್ದಾರೋ ನಮಗಂತೂ ಗೊತ್ತಿಲ್ಲ. ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಡ್ತಾರೆ ಹಲವಾರು ಕಂಪ್ನಿಗಳು. ನಿಮ್ಮ ನೆಚ್ಚಿನ ಕ್ರಿಕೆಟ್ ಪ್ಲೇಯರ್ ಆಗಿ ಪ್ಲೇಯರ್ ಆಗಿರ್ಬೋದು, ನಿಮ್ಮ ನೆಚ್ಚಿನ ಆ್ಯಕ್ಟರ್ಗಳಾಗಿರ್ಬೋದು, ಅದರ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅದ್ರದ್ದು. ನೀವು ಅವ್ರ ಮೇಲಿರೋ ಅಭಿಮಾನದಿಂದ ಕುಡಿತೀರಾ, ಅವ್ರ ದುಡ್ಡಿಗಾಗಿ ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ತಾರೆ. ದೊಡ್ಡ ದೇಶದ್ರೋಹದ ಕೆಲಸ ಇದು, ವಂಚನೆ ಇದು, ವಂಚನೆ ಇದು, ವಂಚನೆ, ಹಗಲು ದರೋಡೆ ಇದು. ಈ ಸಾಫ್ಟ್ ಡ್ರಿಂಕ್ಸ್ಗಳು ಬಹಳ ಡೇಂಜರ್, ಆರೋಗ್ಯದ ಮೇಲೆ ದುಷ್ಪ್ರಭಾವವನ್ನು ಬೀರ್ತವೆ. ಆ ಬಾಟ್ಲಲ್ಲಿ ನೀವು ನೀರು ಕುಡಿತೀರ, ಪ್ಲಾಸ್ಟಿಕ್ ಬಾಟ್ಲು, ಅದು ಎಷ್ಟು ದಿವಸ ಬಿಸಿಲಲ್ಲಿ ಬಿದ್ದಿರುತ್ತೋ, ಅದು ಮ್ಯಾನುಫ್ಯಾಕ್ಚರ್ ಆಗಿ ಎಷ್ಟು ದಿವಸ ಇರ್ತದೋ, ಆ ಮಿನರಲ್ ವಾಟರ್ಸ್ ಕುಡಿತಿರಲ್ಲ ಬಾಟ್ಲುಗಳು, ಅವು ಗೋಡೌನಲ್ಲಿ ಎಷ್ಟು ವರ್ಷ ಬಿದ್ದಿರ್ತಾವ ಅಲ್ಲಿ ಬಿಸಿಲು, ಆ ಎಲ್ಲೂ ಮತ್ತೆ ಪೂರ್ತಿಯಾಗಿ ಟೆಂಪ್ರೇಚರ್ಗೆ ಅದು ಅದರಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ ಅಂಶ ಬಿಡುಗಡೆ ಆಗಿರುತ್ತೆ. ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ಕೂ ಇರೋದಿಲ್ಲ. ಆಮೇಲೆ ಅದನ್ನ ಫ್ರಿಜ್ಜಲ್ಲಿ ಇಡ್ತಾರೆ, ಮತ್ತೆ ಅದು ಪುನಃ ತಣ್ಣಗಾಗುತ್ತೆ. ಹಲವಾರು ಕೆಮಿಕಲ್ ರಿಯಾಕ್ಷನ್ ಆಗಿ ಅಂಥ ನೀರನ್ನು ನಾವು ಅಂಥ ಸಾಫ್ಟ್ ಡ್ರಿಂಕ್ಸನ್ನು ಕುಡಿದ್ರೆ ನಮ್ಮ ಆರೋಗ್ಯದಲ್ಲಿ ಇಂತಹ ಸಮಸ್ಯೆಗಳು ಬರ್ತವೆ. Kidney, liver, heart, brain, nervous system ಇವೆಲ್ಲ ಹಾಳಾಗ್ಲಿಕ್ಕೆ ಇಂಥ ಆಹಾರಗಳು ಮುಖ್ಯ ಕಾರಣ. ಮೂರನೇದು ಸಾಫ್ಟ್ ಡ್ರಿಂಕ್ಸ್. ಇನ್ನು ನಾಲ್ಕನೇದು ನಮ್ಮ ಮನೇಲಿ ಇದಾವಲ್ಲ ಪೆಡಂಭೂತಗಳು, ಕುಕ್ಕರು, ಫ್ರಿಜ್ಜು, ಓವನ್ನು, ಇದರಲ್ಲಿ ಇಟ್ಟಿರ್ತಕ್ಕಂಥ, ಇದರಲ್ಲಿ ತಯಾರಿಸಿರ್ತಕ್ಕಂಥ ಆಹಾರಗಳು ಭಾಳ ಭಾಳ ಡೇಂಜರು. ಪೋಷಕ ಸತ್ವಗಳು ಹಾಳಾಗಿ ಹೋಗ್ತವೆ, ಅದ್ರ ಜೊತೆಗೆ ಆಹಾರ ವಿಷ ಆಗ್ತದೆ ಇದರಲ್ಲಿ. ಇದು ನಾಲ್ಕನೇದು. ಇನ್ನು ಐದನೇದು ಯಾವುದು ಅಂತ ಹೇಳಿದ್ರೆ ಮೈದಾ ಹಿಟ್ಟಿನ ತಯಾರಿಸಿರ್ತಕ್ಕಂಥ ಆಹಾರಗಳು, ರಿಫೈನ್ಡ್ ಎಣ್ಣೆಯಲ್ಲಿ ತಯಾರಿಸಿರ್ತಕ್ಕಂಥ ಆಹಾರಗಳು. ರಿಫೈನ್ಡ್ ಎಣ್ಣೆ ಅಂತ ಏನಂತ ತಿಳ್ಕೊಂಡಿದ್ದೀರಾ? ಮೈದಾ ಹಿಟ್ಟಿನಂತೂ ವಿಪರೀತ ಗ್ಲೂಟೆನ್ ಇರ್ತದೆ. ರಿಫೈನ್ಡ್ ಆಯಿಲಲ್ಲಿ ಏನಿರ್ತದೆ? ರಿಫೈನ್ಡ್ ಆಯಿಲ್ ಆಯಿಲೇ ಅಲ್ಲ ಅದು. ಈಗ ಇನ್ನೂರು ರೂಪಾಯಿ ಕೆ ಜಿ ಕೊಡ್ತಾರೆ ಎಣ್ಣೆ ನಿಮಗೆ. ಒಂದು ಎಣ್ಣೆ ಕಾಳನ್ನು ಬಳಸಿ ಎಣ್ಣೆ ತೆಗಿಬೇಕಂದ್ರೆ ಒಂದು ಮುನ್ನೂರು ರೂಪಾಯಿದು ಬರೀ ಎಣ್ಣೆ ಕಾಳಿಗೆ ಖರ್ಚಾಗುತ್ತೆ. ನೀವು ಕುಸುಬಿ ತಗೊಳ್ಳಿ, ಕಡಲೆ ತಗೊಳ್ಳಿ, ಎಳ್ಳೆಣ್ಣೆ ತಗೊಳ್ಳಿ, ಕಡಲೆಕಾಯಿ ಎಣ್ಣೆ ಅಂದರೆ ಶೇಂಗಾ ಬೀಜದ ಎಣ್ಣೆ, ಸನ್ಫ್ಲವರ್ ಆಯಿಲ್ ತಗೊಳ್ಳಿ, ಅದಕ್ಕೆ ಆ ಬೀಜ ಹಾಕ್ಬೇಕಲ್ಲ, ಒಂದು ಮೂರ್ನಾಲ್ಕು ಕೆ ಜಿನಾದ್ರು ಬೀಜ ಹಾಕ್ಬೇಕು. ಆ ಬೀಜಕ್ಕೇನೆ ಮುನ್ನೂರು ನಾಲ್ಕುನೂರು ರೂಪಾಯಿ ಖರ್ಚಾಗುತ್ತೆ. ಅಷ್ಟು ಬೀಜಗಳನ್ನು ಅಷ್ಟು ಕಾಸ್ಟ್ಲಿ ಹಾಕಿ ಅವ್ರು ಇನ್ನೂರು ರೂಪಾಯಿಗೆ ಎಣ್ಣೆ ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ? ಉದಾಹರಣೆಗೆ ಒಂದು ಕೆ ಜಿ ಎಣ್ಣೆ ತೆಗಿಬೇಕಂದ್ರೆ ಒಂದು ಎರಡೂವರೆ ಕೆ ಜಿ ಆದರೂ ಕಡಲೆ ಬೀಜ ಬೇಕು, ಎರಡೂವರೆ ಕೆ ಜಿ ಆದರೂ ಒಂದು ಸರಿ ಮೂರು ಕೆ ಜಿನೂ ಬೇಕಾಗ್ಬೋದು. ಒಂದು ಕೆ ಜಿ ಕಡಲೆ ಬೀಜಕ್ಕೆ ಎಷ್ಟು, ಶೇಂಗಾ ಬೀಜಕ್ಕೆ ನೂರ ಐವತ್ತು ರೂಪಾಯಿ ಏನೋ ಇರ್ತದೆ. ಒಂದು ಎರಡೂವರೆ ಕೆ ಜಿನ ಹಿಡ್ಕೊಂಡ್ರೆ ಮುನ್ನೂರು ಮೇಲೆ ಖರ್ಚಾಯಿತು. ಎಷ್ಟಕ್ಕೆ? ಒಂದು ಕೆ ಜಿ ಶೇಂಗಾ ಎಣ್ಣೆ ತೆಗಿಲಿಕ್ಕೆ ಮುನ್ನೂರು ರೂಪಾಯಿ ಕಡಲೆ ಬೀಜನೇ ಹೋದರೆ ಇನ್ನೂರು ರೂಪಾಯಿ ಕಡಲೆಕಾಯಿ ಎಣ್ಣೆ ಕೊಡ್ಲಿಕ್ಕೆ ಸಾಧ್ಯ ಹೇಗಾಗುತ್ತೆ? ಯಾರು ಲಾಸ್ ಮಾಡ್ಕೊಂಡಂತೂ ವ್ಯಾಪಾರ ಮಾಡೋದಿಲ್ಲಲ್ಲ. ಇನ್ನು ಒಂದು ರೂಪಾಯಿ ಇದ್ದಿದ್ದಕ್ಕೆ ಹತ್ತು ರೂಪಾಯಿ ಲಾಭ ತಗೋತಾರೆ. ಅದು ಪೆಟ್ರೋಲಿಯಂ ವೇಸ್ಟೇಜ್ ನಾವು ತಿಂತಾ ಇರೋದು. ಪೆಟ್ರೋಲ್ ತೆಗೆದ ಮೇಲೆ ವೇಸ್ಟೇಜ್ ಇರ್ತದಲ್ಲ, ಆ ಪ್ಯಾರಾಪಿನ್ ವೇಸ್ಟನ್ನು ಎಣ್ಣೆ ಅಂತ ಕೊಡ್ತಾ ಇದ್ದಾರೆ. ಕಣ್ಣು ಮುಚ್ಚಿ ಕುಳಿತಿದೆ ದೇಶದಲ್ಲಿ ಆರೋಗ್ಯ ಒಂದು ಏನಾದ್ರು ಡಿಪಾರ್ಟ್ಮೆಂಟ್ ಅಂತಾನೆ ಇದೆ ನಮ್ಮ ದೇಶದಲ್ಲಿ. ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತಾನೆ ಇದೆ, ಫುಡ್ ಡಿಪಾರ್ಟ್ಮೆಂಟ್ ಅಂತಾನೆ ಇದೆ. ಯಾಕೆ ಸುಮ್ಮನೆ ಕೂತಿದ್ದೀರಿ? ಇದಕ್ಕೆ ಲೈಸೆನ್ಸ್ ಕೊಡೋದು, ಆಸ್ಪತ್ರೆಗಳಿಗೆ ದುಡ್ಡು ಖರ್ಚು ಮಾಡೋದು, ಹೆಲ್ತ್ ಬಜೆಟ್ ಮಾಡೋದು, ಮತ್ತೆ ಇವನ್ನೆಲ್ಲ ಬಂದ್ ಮಾಡ್ಲಿಕ್ಕೆ ಆಗಲ್ವ ನಿಮ್ಮ ಕೈಲಿ? ಆಗುತ್ತೆ, ಆದರೆ ನೀವು ಇದನ್ನು ಮಾಡ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ನಿಮ್ಮ ಸ್ವಾರ್ಥಕ್ಕಾಗಿ ದೇಶದ ಆರೋಗ್ಯವನ್ನು, ದೇಶದ ಜನತೆಯ ಆರೋಗ್ಯವನ್ನು ಬಲಿ ಕೊಡ್ತಾ ಇದ್ರಲ್ಲ. ದಯವಿಟ್ಟು ನಾವು ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಬೇಡಿಕೊಳ್ಳೋದೇನೆಂದ್ರೆ ಇಂಥ ಆಹಾರದ ಒಂದು ಮಾಫಿಯಾನ ತಾವು ಬಂದ್ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು, ನಿಲ್ಲಿಸ್ಬೇಕು. ಎಣ್ಣೆ ಎಲ್ಲರಿಗೂ ಕೋಲ್ಡ್ ಪ್ರೆಸ್ ಆಯಿಲ್ ಸಿಗಬೇಕು, ಗಾಣದ ಎಣ್ಣೆ ಸಿಗಬೇಕು. ಹಲವಾರು ಜನ ಇದ್ರ ಬಗ್ಗೆ ಪ್ರಚಾರ ಮಾಡ್ತಿದ್ದಾರೆ, ಆದರೆ ಅವ್ರದ್ದು ಹೆಚ್ಚು ಪ್ರಚಲಿತವಾಗ್ತಾ ಇಲ್ಲ, ಪಬ್ಲಿಸಿಟಿ ಸಿಗ್ತಾ ಇಲ್ಲ ಅವ್ರಿಗೆ. ಅವರೆಷ್ಟು ಕಷ್ಟಪಟ್ಟು ಪ್ರಚಾರ ಮಾಡಿದ್ರು ಸಾವಯವ ಆಗಿ, ಕೆಲವು ಜನ ಏನಂದ್ರೆ ಸಾವಯವ ಹೆಸರಿನಲ್ಲಿ ಏನ್ ಮಾಡ್ತಾರೆ, ಕೆಮಿಕಲ್ ಫುಡ್ ಅನ್ನ ಮಾಡ್ತಾರೆ. ಅದು ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಕೆಲವು ಜನ. ಅದಕ್ಕೆ ನಾವೇನು ಮಾಡ್ಕೊಂಡ್ ಮಾಡ್ಬೇಕು ಅನ್ಕೊಂಡಿದ್ದೇವೆ ಅಂದ್ರೆ, ಬಸವರಾಜ್ ಅವರ ಒಂದು ಸಹಕಾರದಲ್ಲಿ ಇಡೀ ಕರ್ನಾಟಕ ಜನತೆಗೆ ನಮ್ಮ ಕೈಲಿ ಸಾಧ್ಯವಾದಷ್ಟು ಸಾವಯವ ಫುಡ್ ಅನ್ನ, ಎಣ್ಣೆಯನ್ನ, ಬೆಲ್ಲವನ್ನ ಇದನ್ನೆಲ್ಲ ಸಪ್ಲೈ ಮಾಡೋ ವಿಚಾರವನ್ನ ನಾವು ಆಲೋಚನೆ ಮಾಡಿದ್ದೇವೆ. ಮುಂದೊಂದು ದಿನಗಳಲ್ಲಿ ಅದೇನಾದ್ರು ಆದ್ರೆ ತಮಗೆ ತಿಳಿಸ್ತೇವೆ ಈ ಚಾನೆಲ್ ಮೂಲಕ. ಅದಕ್ಕೆ ಎಣ್ಣೆ ಬಹಳ ಡೇಂಜರ್. ಎಷ್ಟಾಯ್ತು ಈಗ? ಒಂದು ಕೋಲ್ಡ್ ಡ್ರಿಂಕ್ಸ್ ಆಯ್ತು, ಫಾಸ್ಟ್ ಫುಡ್ ಆಯ್ತು, ಆಮೇಲೆ ಏನಾಯ್ತು, fast food, junk food, cold drinks, ಮತ್ತೆ ಫ್ರಿಜ್ಜು, ಮತ್ತೆ ಓವನ್ನು, ಮತ್ತೆ ಕುಕ್ಕರಲ್ಲಿ ಬೇಯಿಸಿರ್ತಕ್ಕಂಥ ಆಹಾರ ಆಯಿತು, ಆಮೇಲೆ ಎಣ್ಣೆ ಆಯಿತು, ಆಯಿತಾ. ಅದಾದಮೇಲೆ ಆರನೇ ಒಂದು ಕೆಟ್ಟ ಆಹಾರ ನಮ್ಮ ಆರೋಗ್ಯದಲ್ಲಿ ಕೆಟ್ಟ ಪ್ರಭಾವವನ್ನು ಬೀರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಅದು ಈ ರಿಫೈನ್ಡ್ ಶುಗರ್, ಸಕ್ಕರೆ. ಸಕ್ಕರೆಯಲ್ಲಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಆಮೇಲೆ ಸಲ್ಫರ್ ಡೈಆಕ್ಸೈಡ್, ಇವೆಲ್ಲ ವಿಷಕಾರಿ ಅಂಶಗಳಿರ್ತವೆ. ಸಕ್ಕರೆ ನಮ್ಮ ಆರೋಗ್ಯ ಸರ್ವನಾಶಕ್ಕೆ ಮೂಲ ಕಾರಣ ಅಂತ ಹಲವಾರು ರಿಸರ್ಚ್ ಪೇಪರ್ಗಳಿದ್ದಾವೆ. ಆಮೇಲೆ ಪ್ಯಾಕಿಂಗ್ ಫುಡ್ಗಳು, ಪ್ಯಾಕಿಂಗ್ ಫುಡ್ಗಳಂತ ಹೇಳಿದ್ರೆ ಏನು?
ಪ್ಯಾಕಿಂಗ್ ಆಗಿರ್ತಕ್ಕಂಥ ತುಪ್ಪ, ಹಾಲು, ಮೊಸರು, ಬೆಣ್ಣೆ, ಪ್ಯಾಕಿಂಗ್ ಆಗಿರ್ತಕ್ಕಂಥ ಬಿಸ್ಕೆಟ್, ಬ್ರೆಡ್, ಬಿಸ್ಕೆಟ್ ಬ್ರೆಡ್ ಅಂತ ಪ್ಯಾಕಿಂಗ್ ಮಾಡೇ ಬರ್ತವೆ, ಪ್ರಿಸರ್ವೇಟಿವ್ ಹಾಕೇ ಇರ್ತವೆ. ಪ್ಯಾಕಿಂಗ್ ಆಗಿರ್ತಕ್ಕಂಥದ್ರಲ್ಲಿ ಒಂದು ಸೇರಿಸ್ತಾ ಇದ್ದೇವೆ ನಾವು. ಆಮೇಲೆ ಮ್ಯಾಗಿ ಅವೆಲ್ಲ ಬರ್ತಾವಲ್ಲ, ಪ್ಯಾಕ್ ಆಗಿರ್ತಕ್ಕಂಥ ಪ್ರೋಸೆಸ್ಡ್ ಫುಡ್ಗಳು ನಮ್ಮ ಕಿಡ್ನಿ, ಲಿವರ್, ಬ್ರೈನ್ ಹಾಳಾಗ್ಲಿಕ್ಕೆ ಮೂಲವಾಗಿರ್ತಕ್ಕಂಥ ಕಾರಣ. ಇನ್ನು ಎಂಟನೇದು ಯಾವುದು ಅಂತ ಹೇಳಿದ್ರೆ ನಾವು ತಿಂತಕ್ಕಂಥ ಅಯೋಡಿನ್ ಸಾಲ್ಟ್. ಅಯೋಡಿನ್ ಸಾಲ್ಟ್ ಅದರ ಬದಲಾಗಿ ರಿಫೈನ್ಡ್ ಆಗಿರ್ತಕ್ಕಂಥ ಅಯೋಡಿನ್ ಸಾಲ್ಟಿನ ಬದಲಾಗಿ ಸೈಂಧವ ಲವಣ ಬಳಸಿ. ಈ ಅಯೋಡಿನ್ ಸಾಲ್ಟಲ್ಲಿ ನಮ್ಮ ಶರೀರಕ್ಕೆ ಹೆಚ್ಚಾಗಿ ಸೋಡಿಯಂ ಹೆಚ್ಚಾಗಿ ಕಿಡ್ನಿಗಳಿಗೆ ಒತ್ತಡ ಜಾಸ್ತಿ ಆಗುತ್ತೆ. ಕಿಡ್ನಿಗಳು, ಲಿವರು ಮತ್ತು ಈ ಒಂದು ಹೃದಯಕ್ಕೆ ಇದರಿಂದ ಒತ್ತಡ ಜಾಸ್ತಿ ಆಗುತ್ತೆ, ವಾಟರ್ ರಿಟೆನ್ಷನ್ ಜಾಸ್ತಿ ಆಗುತ್ತೆ. ಆ ವಾಟರ್ ರಿಟೆನ್ಷನಿಂದ ನಮ್ಮ ವೈಟಲ್ ಆರ್ಗನ್ಸ್ಗಳು ಇನ್ನೂ ಹಾಳಾಗಿ ಹೋಗ್ತವೆ. ಅದಕ್ಕೆ ಈ ಅಯೋಡಿನ್ ಸಾಲ್ಟು ನಮಗೆ ಬೇಕಾಗುವಷ್ಟು ಅಯೋಡಿನ್ ನಮ್ಮ ಆಹಾರದಲ್ಲೇ ಸಿಕ್ಬಿಡ್ತದೆ. ಅದರ ಬದಲಾಗಿ ನಮ್ಮ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದ್ರೆ, ದೀಪನ, ಪಾಚನ, ರೋಚನ ಶಕ್ತಿಯನ್ನು ಹೊಂದಿರತಕ್ಕಂಥ ಜೀರ್ಣಾಂಗ ಶಕ್ತಿಯನ್ನ ಕ್ರಿಯಾಶೀಲಗೊಳಿಸಿ ನಮ್ಮ ದೇಹದ ಈ ಒಂದು ಲಿವರ್, ಕಿಡ್ನಿ, ಬ್ರೈನ್ ಅನ್ನ, ಹೃದಯವನ್ನ ಕ್ರಿಯಾಶೀಲವಾಗಿಡ್ಲಿಕ್ಕೆ, ಆರೋಗ್ಯಪೂರ್ಣವಾಗಿಡ್ಲಿಕ್ಕೆ ಸೈಂಧವ ಲವಣ ತಿನ್ನಬೇಕು ಅಂತ ಹೇಳ್ತಾರೆ. ಮೈದಾ ಹಿಟ್ಟಾಯ್ತು, ಆಮೇಲೆ ಈ ಒಂದು ಎಣ್ಣೆ ಆಯಿತು, ಆಮೇಲೆ ಅಯೋಡಿನ್ ಉಪ್ಪಾಯಿತು, ಇವನ್ನೆಲ್ಲ ನಾವು ಬದಲಾಯಿಸಲೇಬೇಕು. ಮೈದಾ ಹಿಟ್ಟಿನ ಬದಲಿಗೆ ಗೋಧಿ ಹಿಟ್ಟು, ರಿಫೈನ್ಡ್ ಆಯಿಲ್ ಬದಲಿಗೆ ಕೋಲ್ಡ್ ಪ್ರೆಸ್ ಆಯಿಲು, ಹಾಗೆ ಅಯೋಡಿನ್ ಸಾಲ್ಟ್ ಬದಲಿಗೆ ಸೈಂಧವ ಲವಣ. ಇನ್ನು ಪ್ಯಾಕಿಂಗ್ ಫುಡ್ಡಲ್ಲಿ ಇನ್ನೂ ಕೆಲವೊಂದಿಷ್ಟು ಬರ್ತವೆ. ನಾವು ಪ್ಯಾಕ್ಡ್ ಫುಡ್ ಅಂತ ಹೇಳಿದ್ನಲ್ಲ, ಅದರಲ್ಲಿ ಈ ಪ್ಯಾಕಿಂಗ್ ಆಗಿರ್ತಕ್ಕಂಥ ಉಪ್ಪಿನಕಾಯಿ ಎಷ್ಟು ಪ್ರಿಸರ್ವೇಟಿವ್ ಹಾಕಿರ್ತಾರೆ ಅದರಲ್ಲಿ. ಆ ಉಪ್ಪಿನಕಾಯಿ ತಿಂದರೆ ನೂರಾರು ರೋಗ ಬರ್ತವೆ. ಉಪ್ಪಿನಕಾಯಿ ರೋಗವನ್ನು ಕಳಿತಕ್ಕಂಥ ಸಂಜೀವಿನಿ. ಆದರೆ ಅದನ್ನು ಟ್ರೆಡಿಷ್ನಲ್ ವಿಧಿವಿಧಾನದ ಮೂಲಕ ಶಾಸ್ತ್ರಬದ್ಧವಾಗಿ ಹಿಂದೆ ಪಿಂಗಾಣಿ ಡಬ್ಬದಲ್ಲಿ ಹಾಕ್ತಿರು, ಮತ್ತು ಅದನ್ನು ಕರೆ ಸರಿಯಾಗಿ ಪ್ರೊಸೆಸ್ ಮಾಡಿ ಹಾಕ್ತಿರು ಉಪ್ಪಿನಕಾಯಿನ. ಉಪ್ಪಿನಕಾಯಿ ಹಾಕೋದೇ ಒಂದು ವಿಜ್ಞಾನ, ಅದು ನಮ್ಮ ದೇಶಿ ವಿಜ್ಞಾನ. ಅದೇನಾಗಿದೆ ಈಗ ಪ್ಯಾಕಿಂಗ್ ಉಪ್ಪಿನಕಾಯಿ, ಅದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಉಪ್ಪಿನಕಾಯಿ ಹಾಕಿದ್ರೆ ಸರ್ವನಾಶ ಆರೋಗ್ಯ. ಇವೆಲ್ಲ ಕ್ಯಾನ್ಸರ್ ಬರೋಕ್ಕೆ ಮೂಲ ಕಾರಣ ಇವು. ಕಿಡ್ನಿ ಫೇಲ್ ಆಯಿತು, liver, non alcoholic liver cancer, liver cirrhosis, ಎಲ್ಲರಿಗೂ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಹಾರ್ಟ್ ಬ್ಲಾಕೇಜು, ಹಾರ್ಟ್ ಅಟ್ಯಾಕ್ ಆಗಿ ಸಾಯೋರ ಸಂಖ್ಯೆ ಎಷ್ಟು ಜಾಸ್ತಿ ಆಗ್ತಾ ಇದೆ. ಯಾಕೆ ಈಗ ಹೇಳ್ತಾ ಇದ್ದಾರೆ ಇವೆಲ್ಲ ಆಹಾರಗಳು. ಹೀಗೆ ಇವುಗಳನ್ನ ನಾವು ಬದಲಾಯಿಸ್ಕೊಳ್ಳೇಬೇಕು. ಬದಲಾಯಿಸ್ಕೊಳ್ಳದಿದ್ರೆ ಬದುಕು ಸಾಧ್ಯವಿಲ್ಲ. Fast food, junk food, bakery ಪದಾರ್ಥಗಳು, ಸಾಫ್ಟ್ ಡ್ರಿಂಕ್ಸ್ಗಳು ಅಂತ ಏನು ಹೇಳ್ತಾರಲ್ಲ ಅವು, ಆಮೇಲೆ ಹೊರಗಡೆ ಕರಿದ ಪದಾರ್ಥಗಳು, ಫ್ರಿಜ್ಜು, ಕುಕ್ಕರು, ಓವನಲ್ಲಿ ಇರ್ತಕ್ಕಂಥ ಆಹಾರಗಳು, ಮೈದಾ ಹಿಟ್ಟು, ಸಕ್ಕರೆ, ರಿಫೈನ್ಡ್ ಆಯಿಲು, ಪ್ಯಾಕಿಂಗ್ ಪ್ರಾಡಕ್ಟ್ಗಳು, ಒಂಬತ್ತು ರೀತಿಯ ಆಹಾರಗಳನ್ನು ಹೇಳಿದೆ. ಇನ್ನು ಹತ್ತನೇದು ವಿಷಕಾರಿಯಾಗಿರ್ತಕ್ಕಂಥ ಆಹಾರ ಏನು ಅಂತ ಹೇಳಿದ್ರೆ ನಾವು ಆಹಾರವನ್ನು ತಯಾರಿಸಿ ಬಹಳ ಸಮಯ ಆದಮೇಲೆ, ಅಂದರೆ ಬೆಳಗ್ಗೆ ತಯಾರಿಸಿರ್ತಕ್ಕಂಥ ಆಹಾರವನ್ನು ರಾತ್ರಿ ತಿಂತೀವಿ. ಅದನ್ನು ಮನೇಲೇ ತಯಾರಿಸಲಿ. ನಮ್ಮ ಆಯುರ್ವೇದದ ಪ್ರಕಾರ ತೊಂಬತ್ತು ನಿಮಿಷದ ಒಳಗಡೆ ಆಹಾರವನ್ನು ಸೇವನೆ ಮಾಡ್ಬೇಕಂತಾರೆ. ಅಷ್ಟಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಎರಡು ಮೂರು ತಾಸಿನ ಒಳಗಡೆನಾದರೂ ಸೇವನೆ ಮಾಡಬೇಕು. ಅದನ್ನ ಹಳಸಿರೋದು ಅದೆಲ್ಲ ರಾತ್ರಿ ಮಾಡಿರ್ತಕ್ಕಂಥದ್ದನ್ನ ಬೆಳಗ್ಗೆ ತಿನ್ನೋದು, ಬೆಳಗ್ಗೆ ಮಾಡಿರ್ತಕ್ಕಂಥದ್ದು ರಾತ್ರಿ ತಿನ್ನೋದು. ಹಳಸಿದ ಆಹಾರ ನೀವೆಷ್ಟೇ ಒಳ್ಳೆಯ ವಿಧಾನದಿಂದ ಆಹಾರ ತಯಾರಿಸಿದ್ರು ಕೂಡ ಅದು ಮನೆಯಲ್ಲಿ ನೀವು ತ ಬೆಳಗ್ಗೆ ತಯಾರಿಸಿದ ರಾತ್ರಿ, ರಾತ್ರಿ ತಯಾರಿಸಿದ ಬೆಳಗ್ಗೆ, ಹಿಂಗೆ ಹಳಸಿದ ಆಹಾರ ತಿನ್ನೋದು ಕೂಡ ಅತ್ಯಂತ ಕೆಟ್ಟ ಆಹಾರ ಅಂತ ಹೇಳ್ಬೋದು. ಈ ಹತ್ತು ಆಹಾರಗಳು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತವೆ. ಇದರಲ್ಲೆಲ್ಲ ಏನಿದೆ, ಹೊರಗಡೆ ತರ್ತಕ್ಕಂಥ ಇವೆಲ್ಲ ಫಾಸ್ಟ್ ಫುಡ್, ಜಂಕ್ ಫುಡ್ ಇವುಗಳೆಲ್ಲ ಏನಾಗಿರ್ತದೆ ಅಂತ ಹೇಳಿದ್ರೆ ಅದರಲ್ಲಿ ಟೇಸ್ಟಿಂಗ್ ಪೌಡರ್ಗಳನ್ನು ಹೆಚ್ಚಾಗಿ ಹಾಕ್ತಾರೆ. M S G, mono sodium glutamate ಅಂತ ಹೇಳ್ತಾರೆ ಅದಕ್ಕೆ. ಅದು ಎಷ್ಟು ನಮ್ಮ ಕಿಡ್ನಿ ಮೇಲೆ, ಲಿವರ್ ಮೇಲೆ, ಬ್ರೈನ್ ಮೇಲೆ ಕೆಟ್ಟ ಪ್ರಭಾವವನ್ನು ಬೀರ್ತಂದ್ರೆ ನೇರವಾಗಿ ಆ ಒಂದು ಸೆಲ್ಸ್ಗಳನ್ನ ನಾಶ ಮಾಡ್ತದೆ, ನಿಸ್ಸತ್ವಗೊಳಿಸ್ತದೆ. ಹಾಗೂ ಈ ಎಲ್ಲ ಜಂಕ್ ಫುಡ್ಗಳಲ್ಲಿ ಹಾಕಿರ್ತಕ್ಕಂಥ ಪ್ರಿಸರ್ವೇಟಿವ್ಗಳು, ಇವೆಲ್ಲ ನಾ ಹೇಳಿರ್ತಕ್ಕಂಥ ಆಹಾರದಲ್ಲಿ ಹಾಕಿರ್ತಕ್ಕಂಥ ಪ್ರಿಸರ್ವೇಟಿವ್ಗಳು, ಆ್ಯಡೆಡ್ ಕೆಮಿಕಲ್ಸ್ಗಳು ಕೆಡಬಾರ್ದು ಅಂತೇಳಿ, ಅವು ನಮ್ಮ ಫ್ಯಾಟ್ ಮೆಟಾಬಲಿಸಮನ್ನು, ಲಿವರಿನ ಜೀವಕೋಶಗಳನ್ನು, ಕಿಡ್ನಿ ಜೀವಕೋಶಗಳನ್ನು, ನೆಫ್ರಾನ್ಸ್ಗಳನ್ನು, ಹೃದಯದ ಆ ಒಂದು ಜೀವಕೋಶಗಳನ್ನು ನಿಸ್ಸತ್ವಗೊಳಿಸ್ತದೆ. ಈ ಜೀವಕೋಶಗಳು ನಿಸ್ಸತ್ವ ಆದ್ರೆ, ಆ ಡಿಜನರೇಷನ್ ಆದ್ರೆ ಅದೇ ಡಿಸೀಸ್ ಆಗ್ತದೆ. ಮತ್ತೆ ಹಾಲು, ಮೊಸರು, ಬೆಣ್ಣೆ, ತುಪ್ಪವನ್ನ ತಿಂದೆ ಹೇಗೆ ತಿನ್ನಬೇಕು? ಹಾಲು, ಮೊಸರು, ಬೆಣ್ಣೆ, ತುಪ್ಪ ಬಹಳ ಒಳ್ಳೇದು, ಆದ್ರೆ ಫ್ರೆಶ್ ಆಗಿರ್ಬೇಕು, ನಾಟಿ ಹಸುವಿನ ಹಾಲು ಇರಬೇಕು. ಆದ್ರೆ ಈಗ ಏನಾಗ್ತದೆ, ಜರ್ಸಿ ಹಸುವಿನ ಹಾಲು, ಅದು ಕೂಡ ಹಲವಾರು ಪ್ರಿಸರ್ವೇಟಿವ್ಗಳು. ಅದನ್ನ ಫ್ಯಾಕ್ಟ್ರಿಲಿ ರೆಡಿ ಮಾಡ್ಬೇಕಂದ್ರೆ ಹಲವಾರು ಪ್ರೊಸೆಸ್ ಪ್ರೋಸೆಸ್ ಮಾಡ್ತಾರೆ ಹಾಲನ್ನ, ಬೆಣ್ಣೆ, ತುಪ್ಪವನ್ನು. ಇನ್ನು ಕೆಲವೇನ್ ಮಾಡ್ತಾರೆ ಅಂದ್ರೆ ನೇರವಾಗಿ ಹಾಲಿನ ಕೆನೆಯಿಂದ ಬೆಣ್ಣೆ ತುಪ್ಪ ಮಾಡ್ತಾರೆ. ಹಂಗೆ ಮಾಡಬಾರ್ದು. ಹಾಲು, ಮೊಸರು, ಆಮೇಲೆ ಮಜ್ಜಿಗೆ, ಬೆಣ್ಣೆ, ತುಪ್ಪ, ಹೀಗೆ ಪ್ರೊಸೀಜರ್ ಬರ್ಬೇಕು. ಅದಕ್ಕೆ ಪಂಚಮ ಸಂಸ್ಕಾರ ಅಂತ ಹೇಳ್ತಾರೆ. ಅದನ್ನ ಮಾಡಬೇಕು. ಅದನ್ನ ಮಾಡಿದ್ರೆ ನೇರವಾಗಿ ಹಾಲಿನ ಕೆನೆಯಿಂದ ತುಪ್ಪ ತೆಗಿತಾರೆ, ಅದಕ್ಕೆ ಆ ತುಪ್ಪ ಒಳ್ಳೇದಲ್ಲ. ಮತ್ತೆ ಹಾಲನ್ನು ಪ್ರೋಸೆಸ್ ಮಾಡ್ತಾರೆ, ಮೊಸರನ್ನು ಪ್ರೋಸೆಸ್ ಮಾಡ್ತಾರೆ. ಅದಕ್ಕೆ ಇಂತಹ ಒಂದು ಪ್ಯಾಕಿಂಗ್ ಆಗಿರ್ತಕ್ಕಂಥ ಮಿಲ್ಕ್ ಪ್ರಾಡಕ್ಟ್ಗಳು ಒಳ್ಳೆಯವಲ್ಲ. ಈ ನಾ ಹೇಳಿರ್ತಕ್ಕಂಥ ಈ ವಿಚಾರಗಳನ್ನ ನೀವು ಹಾಗೆ ನಂಬಬೇಡಿ. ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ ನಾ ಹೇಳಿರ್ತಕ್ಕಂಥದ್ದನ್ನು.
ಯಾವತ್ತೂ ಒಳ್ಳೆಯ ವಿಚಾರಗಳನ್ನ ಸಂಶೋಧನಾತ್ಮಕವಾಗಿ ತಿಳ್ಕೊಂಡ್ರೆ ಮಾತ್ರ ನಾವು ಉದ್ಧಾರ ಆಗೋದು ಜೀವನದಲ್ಲಿ. ಇಲ್ಲಾಂದ್ರೆ ಹುಟ್ಟಿರೋದೇ ಆಸ್ಪತ್ರೆ ಖರ್ಚು ಮಾಡ್ಲಿಕ್ಕೆ ಅನ್ನೋ ರೀತಿಯಲ್ಲಿ ದುಡಿದ್ರದೆಲ್ಲ ಔಷಧಿಗಳ ಪಾಲಾಗ್ತದೆ, ಆಸ್ಪತ್ರೆ ಪಾಲಾಗ್ತದೆ. ಯಾಕೆ ಆರೋಗ್ಯವಾಗಿ ಬದುಕುವ ಹಕ್ಕು ನಮ್ಗೆ ಇಲ್ವೇ? ನೂರು ವರ್ಷ ಇದೆ. ಆದರೆ ಇಂಥ ಆಹಾರಗಳನ್ನು ತಿಂದು ಅದನ್ನ ನಾವು ಕಳ್ಕೊಳ್ತಾ ಇದ್ದೇವೆ. ಅದಕ್ಕೆ ಸಮತೋಲನವಾಗಿರುವ ಸಾತ್ವಿಕ ಆಹಾರಗಳನ್ನು ತಿನ್ನಿ. ಸಾವಯವ ಕೃಷಿ ಇರಬೇಕು ಮುಖ್ಯವಾಗಿ. ಸಾವಯವ ಕೃಷಿಯನ್ನ ನಾವು ಪ್ರಮೋಟ್ ಮಾಡಬೇಕು. ರೈತರು ಬೆಳೆದಿರ್ತಕ್ಕಂಥ ಆಹಾರ ಧಾನ್ಯಗಳಿಗೆ ಬೆಲೆ ಇಲ್ಲ. ರೈತರ ಬೆಳೆದಿರ್ತಕ್ಕಂಥ ಆಹಾರ ಧಾನ್ಯಗಳಿಗೆ ಬೆಲೆ ಕೊಡದೇ ಇರತಕ್ಕಂಥದ್ದು ಎಷ್ಟು ಅಪರಾಧ ಅಂದ್ರೆ, ರೈತರಿಗೆ ಬೆಲೆ ಕೊಡದೇ ಇರತಕ್ಕಂಥವ್ರು ನಾವು ದೇವರಿಗೆ ಬೆಲೆ ಕೊಡದೆ ಬೆಲೆ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಅನ್ನದಾತ ಅಂದ್ರೆ ದೇವರ ಸ್ವರೂಪ ರೈತ. ಅಂತ ರೈತನಿಗೆ ರೈತ ಅಂತ ರೈತನಿಗೆ ನಾವೇನ್ ಮಾಡ್ತೇವೆ? ಅಂತ ರೈತನ ಪರಿಸ್ಥಿತಿ ಏನಾಗಿದೆ? ಹಿಂದೆ ಕೊಟ್ಟಿಗೆ ಗೊಬ್ಬರ ಹಾಕ್ತಿದ್ರು, ಈಗ ಇದೆಲ್ಲವನ್ನು ಪರಿಚಯಿಸಿದ ರೈತರಿಗೆ ನಾವೇ ಅಲ್ವಾ, ಜಾಸ್ತಿ ಓದ್ದವ್ರೆ ಅಲ್ವಾ ರಾ ಸಾವಯವ ರಾಸಾಯನಿಕ ಗೊಬ್ಬರಗಳನ್ನ ನಾವು ಪರಿಚಯಿಸಿದ ರೈತರಿಗೆ. ಹಿಂದೆ ರೈತರ ಒಂದು ಕೃಷಿ ವ್ಯವಸ್ಥೆ ಹೇಗಿತ್ತು? ಸಾವಯವ ಇತ್ತು. ಅದನ್ನ ಹಾಳು ಮಾಡಿದವ್ರು ಜಾಸ್ತಿ ಓದ್ದವ್ರು ನಾವೇ. ಎಲ್ಲ ಹೈಬ್ರಿಡ್ ತಳಿಗಳು. ಅದಕ್ಕೆ ಮತ್ತೆ ನಾಟಿ ತಳಿಗಳ ಒಂದು ಒಂದು ಆಹಾರ ಮತ್ತೆ ಸಾವಯವ ಆಹಾರವನ್ನ ನಾವು ಪ್ರೋತ್ಸಾಹಿಸಬೇಕು. ರೈತ ಬೆಳೆದಿರ್ತಕ್ಕಂಥ ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟು ತಗೊಂಡ್ರೆ, ಸಾವಯವಕ್ಕೆ ಜಾಸ್ತಿ ದುಡ್ಡು ಕೊಟ್ಟು ತಗೊಂಡ್ರೆ ರೈತ ಬೆಳೆದೇ ಬೆಳಿತಾನೆ. ಅದಕ್ಕೆ ಇದನ್ನ ಪರಿವರ್ತನೆ ಮಾಡಿಕೊಂಡ್ರೆ ನಮಗೆ ಉಳಿಗಾಲ. ಅಯ್ಯೋ ಇದೆಲ್ಲ ಹೆಂಗ್ ಸಾಧ್ಯ, ಏನು ಸಾಧ್ಯ, ಇದು ಸಾಧ್ಯನಾ ಅಂತ ನಮ್ಮಲ್ಲಿ ಪ್ರಶ್ನೆ ಉದ್ಭವ ಆಗ್ತದೆ. ನಾವು ಪರಿವರ್ತನೆ ಆಗ್ಲಿಕ್ಕೆ ಪರಿವರ್ತನೆ ಆಗ್ಲಿಕ್ಕೆ ಪ್ರಯತ್ನ ಮಾಡೋಣ. ನಮ್ಮನ್ನ ನೋಡಿ ನಾಲ್ಕು ಜನ ಪರಿವರ್ತನೆ ಆಗ್ತಾರೆ, ಇದು ಸಾಧ್ಯ ಇದೆ. ಗಾಂಧೀಜಿಯವರು ತಮ್ಮ ಹೋರಾಟವನ್ನ ಮೊದಲು ತಮ್ಮೊಳಗಡೆ ತಾವು ಶುರು ಮಾಡ್ಕೊಂಡ್ರು, ತಾವು ಪರಿವರ್ತನೆ ಆದ್ರು. ಅವ್ರ ಜೊತೆಗೆ ನಾಲ್ಕಾರು ಜನ ಆದ್ರು, ಹತ್ತಾರು ಜನ ಆದ್ರು, ಸಾವಿರಾರು ಜನ ಆದ್ರು, ಲಕ್ಷಾಂತರ ಜನ ಆದ್ರು. ಯಾವುದೇ ಒಂದು ಸಾಧನೆಯನ್ನ ಮಾಡಬೇಕು, ಪರಿವರ್ತನೆಯನ್ನ ಮಾಡಬೇಕು ಅಂದ್ರೆ ಮೊದಲು ನಾವು ಪರಿವರ್ತನೆ ಆಗ್ಬೇಕು. ನಮ್ಮನ್ನ ನೋಡಿ ಬೇರೆಯವರು ಪರಿವರ್ತನೆ ಆಗ್ತಾರೆ. Consciously we teach what we know, unconsciously we teach what we are. ಪ್ರಯತ್ನ ಪೂರ್ವಕವಾಗಿ ನಾವು ಎಷ್ಟೇ ಹೇಳಿದ್ರು ಜಗತ್ತು ಕೇಳೋದಿಲ್ಲ, ನಮ್ಮನ್ನು ನೋಡಿ ಜಗತ್ತು ಕಲೀತದೆ. ಅದಕ್ಕೆ ನಾವು ಪರಿವರ್ತನೆ ಆಗೋಣ. ಅಯ್ಯೋ ಏನ್ ಮಾಡೋದು ಬಿಡಿ, ಎಲ್ಲರೂ ತಿಂತಾರೆ ನಾವು ತಿನ್ನೋಣ. ಕೆಲವು ಜನ ಏನಂದ್ರೆ ಅಯ್ಯೋ ಹೋದ್ರೆ ಹೋಯ್ತು ಬಿಡಿ, ಏನೆಲ್ಲ ಇರ್ಲಿ ಇರ್ಲಿಕ್ಕೆ ಬಂದಿದ್ದೇವ. ಇಂತಹ ನಿರಾಶವಾದದ ಮನಸ್ಸೇನಿದೆಯಲ್ಲ, ಈ ನಿರಾಶವಾದದ ಮನಸ್ಸು ಮುಂದೆ ದೊಡ್ಡ ದೊಡ್ಡ ಸಂಕಷ್ಟಕ್ಕೆ ಎದುರಾಗ್ತದೆ. ಅದು ಅವ್ರ ಜೀವನದಲ್ಲಿ ಬಹಳ ಸಮಸ್ಯೆಗಳು ಎದುರಾಗ್ತವೆ. ಮುಂದೆ ಕಿಡ್ನಿ ಫೇಲ್ ಆದ್ರೆ ಏನ್ ಮಾಡ್ತಾರೆ, ಹಾರ್ಟ್ ಫೇಲ್ ಆದ್ರೆ ಏನ್ ಮಾಡ್ತಾರೆ, ಲಿವರ್ ಫೇಲ್ ಆದ್ರೆ ಏನ್ ಮಾಡ್ತಾರೆ, ನರ ದೌರ್ಬಲ್ಯತೆಯಿಂದ ಹಲವಾರು ವಾತಪಿತ್ತ ಕಫ ವಿಕಾರಗಳಿಂದ ನೂರಾರು ರೋಗ ಬರ್ತವೆ.
ಎಲ್ಲ ಫುಡ್ಗಳು ನಮ್ಮ ದೋಷಗಳ ಅಸಮತೋಲನಕ್ಕೆ ಮೂಲ ಕಾರಣ. ಆಯುರ್ವೇದ ಶಾಸ್ತ್ರದಲ್ಲಿ ವಾತ, ಪಿತ್ತ, ಕಫದ ಅಸಮತೋಲನವೇ ಸರ್ವ ರೋಗಕ್ಕೂ ಮೂಲ ಕಾರಣ. ಈ ಮೂರೂ ದೋಷಗಳು ಅಸಮತೋಲನಗೊಳ್ಳಲಿಕ್ಕೆ ಇಂಥ ಆಹಾರಗಳೇ ಮೂಲ ಕಾರಣವಾಗ್ತವೆ. ಅದಕ್ಕೆ ಇವುಗಳಿಂದ ಹೊರಗಡೆ ಬಂದು ಸಾತ್ವಿಕ ಆಹಾರಗಳನ್ನ, ಸತ್ವಭರಿತವಾಗಿರ್ತಕ್ಕಂಥ ಆಹಾರಗಳನ್ನ ಫ್ರೆಶ್ ಆಗಿ ತಯಾರಿಸಿರ್ತಕ್ಕಂಥ ಮಣ್ಣಿನ ಮಡಿಕೆಯಲ್ಲಿ ಆಹಾರ ಬೇಯಿಸ್ಕೋಬಹುದು, ತಾಮ್ರದಲ್ಲಿ ಆಹಾರ ಬೇಯಿಸ್ಕೋಬಹುದು, ಹಿತ್ತಾಳೆಯಲ್ಲಿ ಆಹಾರ ಬೇಯಿಸ್ಬೋದು. ಆದ್ರೆ ಅಲ್ಯೂಮಿನಿಯಂ ಅಲ್ಲಿ ಬೇಡ, ಕುಕ್ಕರ್ನಲ್ಲಿ ಬೇಡ, ಓಮನ್ ಓಮನ್ನಲ್ಲಂತೂ ಬೇಡವೇ ಬೇಡ. ಫ್ರಿಜ್ಜಲ್ಲಿ ಇಟ್ಟರೆ ಆಹಾರವನ್ನು ಬಹಳ ಜನ ನಾವು ಫ್ರಿಜ್ಜಲ್ಲಿ ಇಟ್ಟರೆ ಆಹಾರ ತಿನ್ಬೇಡಿ ಅಂತ ಹೇಳಿದ್ರೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಏನ್ ಮಾಡೋದು, ಒಳ್ಳೇದನ್ನು ಹೇಳಿದ್ರು ಕೂಡ ಹೀಗೆ ಮಾಡಿದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಎಷ್ಟೇ ಕೆಟ್ಟದಾಗಿ ಬೈದ್ರು ನಮ್ಮದು ಬಸವಾದಿ ಶರಣರ ತತ್ವ, ಬೈದವರನ್ನ ಬಂಧುಗಳೆಂಬೆ. ಬೈರಿ, ಒಳ್ಳೇದನ್ನು ಹೇಳಿದ್ರೆ ಬೈಸ್ಕೊಳ್ಳೇಬೇಕಲ್ವ ನಾವು. ಅದಕ್ಕಾಗಿ ಇವುಗಳಿಂದ ಹೊರಗಡೆ ಬನ್ನಿ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ನಿಮ್ಮ ಮಕ್ಕಳ ಭವಿಷ್ಯವನ್ನ ಕಾಪಾಡಿ. ಮುಂದಿನ ಜನರೇಷನ್ ಬಹಳ ಕೆಟ್ಟ ಪರಿಸ್ಥಿತಿ ಬರ್ತದೆ. ಅರವತ್ತು ವರ್ಷ ಬದುಕಲಿಕ್ಕೆ ಆಗ್ತಾ ಇಲ್ಲ ನಮಗೆ. ಮುಂದಿನ ಪೀಳಿಗೆ ಮೂವತ್ ನಲವತ್ತು ವರ್ಷಕ್ಕೆ ಸಾಯುವ ಪರಿಸ್ಥಿತಿ ಬಂದ್ರೆ ಏನು ಅನುಮಾನ ಪಡಬೇಕಾಗಿಲ್ಲ. ಅದಕ್ಕಾಗಿ ನಮ್ಮ ಮೇಲೆ ಜವಾಬ್ದಾರಿ ಇದೆ. ಈಗ ಇದನ್ನ ನಾವು ಬದಲಾಯಿಸಲೇಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ, ಜೊತೆಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.